ವಿಡಿಯೋ ಕಾಲ್ ಮಾಡು.
ನಮಸ್ತೆ ಪ್ರಿಯ ವೀಕ್ಷಕರಿಗೆ, ನಮ್ಮ ಚಿತ್ರದುರ್ಗ ಜಿಲ್ಲೆಯ ಒಂದು ಸುಂದರವಾದಂಥ ನಿಮಗೆ ಅಡಿಕೆ ತೋಟ ತೋರಿಸ್ತಾ ಇದ್ದೀನಿ. ಈ ಅಡಿಕೆ ತೋಟ ಪಕ್ಕದಲ್ಲಿ ನಿಮಗೆ ಇದು ಒಂದು ಎಕರೆ ನಾಲ್ಕು ಗುಂಟೆ ಜಮೀನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸ್ಕ್ವೇರ್ ಇದೆ ಭೂಮಿ. ಈ ಜಮೀನಲ್ಲಿ ಮೂರು ಬೋರ್ ಇದ್ದಾವೆ. ಎಷ್ಟು? ಮೂರು ಬೋರ್ ಇದ್ದಾವೆ. ತಾರ್ ರೋಡಿಂದ ಹಂಡ್ರೆಡ್ ಮೀಟ್ರು, ತಾರ್ ರೋಡಿಂದ ಹಂಡ್ರೆಡ್ ಮೀಟ್ರು, ಕೇವಲ ಹಂಡ್ರೆಡ್ ಮೀಟ್ರು. ನೋಡಿ ಅಡಿಕೆ ನೋಡಿ ಹೆಂಗಿದೆ, ಈ ಭೂಮಿಯ ಗುಣಮಟ್ಟ ನೋಡಿ ಯಾವ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಲ್ಯಾಂಡ್, ಎಕ್ಸಲೆಂಟ್ ಪ್ಲೇಸ್. ಯಾರಾದರೂ ಒಂದು ಸೈಟ್ ತೊಗೊಂಡು ನಾನು ಜೀವನ ಮಾಡ್ಕೊಂಡು ಆರಾಮಾಗಿ ಒಂದು ಇದು ಮಾಡ್ಕೊತೀನಿ ಅನ್ನೋರಿಗೆ ಇಂಥ ಒಂದು ಭೂಮಿ ಸೈಟ್ ತೊಗೊಂಬೇಡಿ, ಇಂಥ ಒಂದು ಜಮೀನು ತೊಗೊಳ್ಳಿ. ವಾಸ್ತು ಪ್ರಕಾರವಾಗಿ ದೇವಮೂಲೆಯಿಂದ ನೀವು ಎಂಟ್ರೆನ್ಸ್ ಬರ್ತಾಯಿದ್ರೆ ಇದು ದೇವಮೂಲೆ ಬರುತ್ತೆ.
ಸರ್, ಇನ್ನೊಂದು ಬೋರ್ ಎಲ್ಲಿದೆ?
ಅಲ್ಲೊಂದಿದೆ ಬೋರು, ಅಲ್ಲೊಂದಿದೆ ನೋಡಿ, ಅದು ಬೋರು. ಎರಡನೇ ಬೋರು ಅಲ್ಲೊಂದು ಬರುತ್ತೆ, ಅದು ಅಲ್ಲಿ ಬರುತ್ತೆ ಒಂದು ಬೋರು. ಅದು ಸಮೇತ ನೀವು ನೀರು ತೋರಿಸ್ತೀನಿ ಬನ್ನಿ. ಬೋರಲ್ಲಿ ನೋಡಿ, ನೋಡಿ ನೀರು ಯಾವ ಥರ.
ಮೇಲೆ ಬಿಡ್ರಿ.
ಈ ಭೂಮಿ ನೋಡಿ, ಇದು ಅಂದವಾದಂಥ ಭೂಮಿ, ಇದು ತುಂಬ ಚೆನ್ನಾಗಿದೆ. ಇದು ರೇಟ್ ಬಂದ್ಬಿಟ್ಟು ನಾನು ಮೂವತ್ತೈದು ಲಕ್ಷ ಹೇಳ್ತೀನಿ, ಅಲ್ಪ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ. ಮೂರು ಬೋರ್ ಇದ್ದಾವೆ, ಸಫಿಷಿಯೆಂಟ್ ವಾಟ್ರ್ ಇದೆ, ಬಹಳ ಅನುಕೂಲವಾದಂಥ ಇದು ಪ್ರಾಪರ್ಟಿ. ಇಂಥ ಪ್ರಾಪರ್ಟಿ ಸಿಗೋದು ತುಂಬ ಕಡಿಮೆ. ನೋಡಿ ಹೇಗೆ ಥರ ಇದೆ ನೋಡಿ ಇದು ಭೂಮಿ. ಇಂಥ ಭೂಮಿಗೆ ಬಂಡವಾಳ ಹಾಕಿ ಖುಷಿ ಪಡಿ ನೀವೆಲ್ಲ. ಜೈ ಹಿಂದ್, ಜೈ ಭಾರತ್.